ನಮಸ್ಕಾರ ಬಂಧುಗಳೇ, ವಾಲ್ಮೀಕಿ ರಾಮಾಯಣದ ಮುಂದುವರಿದ ಇತ್ತೀಚಿನ ಸಂಚಿಕೆಗಳಲ್ಲಿ ನಾವು ಮಹರ್ಷಿ ವಿಶ್ವಾಮಿತ್ರರ ಕುರಿತು ತಿಳಿದುಕೊಳ್ತಾ ಇದ್ದೇವೆ. ತ್ರಿಶಂಕುವಿಗಾಗಿ ಕೌಶಿಕ ಮುನಿಗಳಿಂದ ಪ್ರತಿಸ್ವರ್ಗದ ನಿರ್ಮಾಣ ಯಾಕೆ ಆಯಿತು ಅನ್ನೋದನ್ನ ಹಿಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೇವೆ. ದಿವ್ಯಜ್ಞಾನವನ್ನು ಹೊಂದಿ ಬ್ರಹ್ಮರ್ಷಿಯಾಗಬೇಕು ಎಂಬ ಆಶಯದೊಂದಿಗೆ ಪುನಃ ತಪಸ್ಸನ್ನ ಮುಂದುವರಿಸ್ತಾ ಇರುವಂತಹ ಕೌಶಿಕ ಮುನಿಗಳಿಗೆ ಇನ್ಯಾವ ವಿಘ್ನ ಎದುರಾಗತ್ತೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ತ್ರಿಶಂಕು ಮಹಾರಾಜನಿಗೆ ತಮ್ಮ ತಪಸ್ಸಿನ ಶಕ್ತಿಯನ್ನೆಲ್ಲ ಧಾರೆ ಎರೆದು ಪ್ರತಿಸ್ವರ್ಗದ ನಿರ್ಮಾಣ ಮಾಡಿದ ಮೇಲೆ ಕೌಶಿಕ ಮುನಿಗಳ ತಪಶಕ್ತಿಯೆಲ್ಲ ನಷ್ಟವಾಗಿ ಹೋಗುತ್ತೆ. ಹಾಗಾಗಿ ಮುನಿಗಳು ಮತ್ತೆ ತಪಸ್ಸಿಗೆ ತೊಡಗ್ತಾರೆ. ಸಾವಿರಾರು ವರ್ಷಗಳ ಕಠಿಣ ತಪಸ್ಸಿನ ನಂತರ ಮೇನಕೆ ಎಂಬಂತಹ ಗಂಧರ್ವ ಸ್ತ್ರೀಯಲ್ಲಿ ಅನುರಕ್ತರಾಗಿ ಆ ಸ್ತ್ರೀಯೊಡನೆ ದಾಂಪತ್ಯ ಜೀವನವನ್ನು ನಡೆಸ್ತಾರೆ. ಸ್ತ್ರೀಯ ವ್ಯಾಮೋಹಕ್ಕೆ ಸಿಲುಕಿ ಬ್ರಹ್ಮಜ್ಞಾನವನ್ನು ಹೊಂದುವ ತಮ್ಮ ಗುರಿಯನ್ನೇ ಮರೆತು ಬಿಡ್ತಾರೆ. ಸ್ತ್ರೀ ಸಂಘದಿಂದ ತಾವು ಗಳಿಸಿದ್ದಂತಹ ಅಪಾರವಾದ ತಪಶಕ್ತಿಯನ್ನ ಮತ್ತೆ ಕಳೆದುಕೊಳ್ತಾರೆ. 10 ವರ್ಷಗಳ ನಂತರ ಕೌಶಿಕರಿಗೆ ತಮ್ಮ ತಪ್ಪು ಅರಿವಾಗತ್ತೆ. ಮೇನಕೆಯನ್ನ ತ್ಯಜಿಸಿ ಪುನಃ ತಪಸ್ಸಿಗೆ ತೊಡಗ್ತಾರೆ. ಅವರ ದೀರ್ಘವಾದ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ಮಹರ್ಷಿ ಪದವಿಯನ್ನ ಅನುಗ್ರಹಿಸ್ತಾರೆ. ಆದರೆ ಅದಕ್ಕೆ ತೃಪ್ತಿಯಾಗದ ಕೌಶಿಕ ಮುನಿಗಳು ತಪಸ್ಸನ್ನ ಮತ್ತೆ ಮುಂದುವರಿಸ್ತಾರೆ. ಅನ್ನ, ಆಹಾರ, ನಿದ್ರೆಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ ಕೇವಲ ಶ್ವಾಸೋಚ್ಛ್ವಾಸವೊಂದನ್ನೇ ಆಶ್ರಯಿಸಿ ಅತ್ಯಂತ ಕಠಿಣವಾದ ತಪಸ್ಸಿಗೆ ತೊಡಗ್ತಾರೆ. ಬೇಸಿಗೆಯ ಸುಡು ಬಿಸಿಲಾಗಲಿ, ಮಳೆಗಾಲದ ವರ್ಷಧಾರೆಯಾಗಲಿ, ಚಳಿಗಾಲದ ಕೊರೆಯುವ ಚಳಿಯಾಗಲಿ, ಇದ್ಯಾವುದೂ ಕೂಡ ಕೌಶಿಕರ ತಪಸ್ಸಿಗೆ ಭಂಗ ತರೋದಿಲ್ಲ. ಕೇವಲ ಗಾಳಿಯನ್ನೇ ಸೇವಿಸಿ ಸಾವಿರಾರು ವರ್ಷಗಳ ತಪಸ್ಸನ್ನ ಮುಂದುವರಿಸ್ತಾರೆ. ಕೌಶಿಕರ ಈ ಘೋರ ತಪಸ್ಸಿನಿಂದ ಹೆದರಿದಂಥ ದೇವತೆಗಳು ಪುನಃ ರಂಭೆ ಎಂಬಂತಹ ಸುರಾಂಗನೆಯನ್ನ ಕಳುಹಿಸಿ ಕೌಶಿಕರ ತಪಸ್ಸನ್ನ ಭಂಗ ಮಾಡುವುದಕ್ಕೆ ಪ್ರಯತ್ನಿಸ್ತಾರೆ. ದೇವತೆಗಳ ಆದೇಶದಂತೆ ಕೌಶಿಕರೆದುರು ಬಂದು ನಿಂತಹ ರಂಭೆ ನಾನಾ ವಿಧದ ಭಾವ ಭಂಗಿಗಳಿಂದ ಕೌಶಿಕರನ್ನ ಮೋಹಗೊಳಿಸೋದಕ್ಕೆ ಪ್ರಯತ್ನಿಸ್ತಾಳೆ. ಆದರೆ ಈ ಬಾರಿ ಕೌಶಿಕರು ಮೋಹಪರವಶರಾಗೋದಿಲ್ಲ. ಇದು ದೇವತೆಗಳ ಕುತಂತ್ರ ಅಂತ ಕೌಶಿಕರು ತಮ್ಮ ತಪಸ್ಸನ್ನ ಕೆಡಿಸಿದ ನೀನು 10,000 ವರ್ಷಗಳ ಕಾಲ ಕಲ್ಲಾಗಿ ಹೋಗು ಅಂತ ರಂಭೆಗೆ ಶಾಪ ನೀಡ್ತಾರೆ. 10,000 ವರ್ಷಗಳ ಶಾಪದ ಅವಧಿ ಮುಗಿದಾಗ ಒಬ್ಬ ತೇಜಸ್ವಿ ಮತ್ತು ತಪೋಬಲ ಸಂಪನ್ನನಾದಂತಹ ಬ್ರಾಹ್ಮಣ ಬಂದು ನಿನ್ನನ್ನ ಶಾಪದಿಂದ ವಿಮುಕ್ತಗೊಳಿಸ್ತಾನೆ ಅಂತ ಹೇಳ್ತಾರೆ.
ಇದಾದ ಬಳಿಕ ಕೌಶಿಕ ಮುನಿಗಳು ತಮ್ಮ ಕ್ರೋಧವನ್ನು ನಿಯಂತ್ರಿಸುವುದು ಸಾಧ್ಯವಾಗದ ಕಾರಣಕ್ಕೆ ಬೇಸರಗೊಳ್ತಾರೆ. ಕ್ರೋಧದಿಂದಾಗಿ ಮತ್ತೆ ತಪಸ್ಸಿನ ಕ್ಷಯವಾಗಿದ್ದರಿಂದ ಈ ಕ್ಷಣದಿಂದ ಯಾವುದೇ ಸಂದರ್ಭದಲ್ಲೂ ಕೂಡ ಮನಸ್ಸಿನ ಸಂಯಮವನ್ನು ಕಳೆದುಕೊಳ್ಳಬಾರದು. ಇಂದ್ರಿಯಗಳನ್ನು ಜಯಿಸಿ ಈ ಶರೀರವನ್ನು ಮೋಹಮುಕ್ತವಾಗಿಸಬೇಕು. ಅದಕ್ಕಾಗಿ ಈ ಕ್ಷಣದಿಂದಲೇ ಶ್ವಾಸವನ್ನೂ ಕೂಡ ತೆಗೆದುಕೊಳ್ಳೋದಿಲ್ಲ ಅಂತ ಪ್ರತಿಜ್ಞೆಗೈತಾರೆ. ಪುನಃ 1000 ವರ್ಷಗಳ ಕಠಿಣಾತಿ ಕಠಿಣ ತಪಸ್ಸನ್ನು ಆಚರಿಸ್ತಾರೆ. ಆ ಅವಧಿಯಲ್ಲೂ ಅನೇಕ ವಿಧದ ವಿಘ್ನಗಳು ಬಂದರೂ ಕೂಡ ಯಾವುದರಿಂದಲೂ ಅವರ ತಪಸ್ಸನ್ನ ಭಂಗಗೊಳಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಕಟ್ಟಿಗೆಯ ತುಂಡಿನ ಹಾಗೆ ನಿಶ್ಚೇಷ್ಟರಾಗಿ 1000 ವರ್ಷಗಳ ತಪಸ್ಸಿನ ವ್ರತವನ್ನು ಸಮಾಪ್ತಿಗೊಳಿಸಿ ಅನ್ನವನ್ನು ಸ್ವೀಕರಿಸುವುದಕ್ಕೆ ಉದ್ಯುಕ್ತರಾಗ್ತಾರೆ. ಅದೇ ಸಮಯಕ್ಕೆ ದೇವರಾಜನಾದಂತಹ ಇಂದ್ರ ಬ್ರಾಹ್ಮಣ ವೇಷದಿಂದ ಬಂದು ಅನ್ನವನ್ನ ಬೇಡ್ತಾನೆ. ಆಗ ಕೌಶಿಕರು ಮರು ಮಾತನಾಡದೆ ತಮ್ಮ ಭೋಜನವನ್ನ ಬ್ರಾಹ್ಮಣನಿಗೆ ದಾನವಾಗಿ ನೀಡ್ತಾರೆ. ತಾವು ಊಟ ಮಾಡದೆ ಹಾಗೆಯೇ ಉಳಿದು ಬಿಡ್ತಾರೆ. ಪುನಃ ಮೊದಲಿನಂತೆ ಶ್ವಾಸೋಚ್ಛ್ವಾಸರಹಿತವಾದಂತಹ ತಪಸ್ಸನ್ನ ಮುಂದುವರಿಸ್ತಾರೆ. ಈ ಕಠಿಣ ವ್ರತದಿಂದ ಅವರ ಮಸ್ತಕದಿಂದ ಹೊಗೆ ಬರಲಾರಂಭಿಸುತ್ತೆ. ಮೂರು ಲೋಕಗಳನ್ನು ಆ ಹೊಗೆ ಆವರಿಸುತ್ತೆ. ಸಕಲ ಜೀವರಾಶಿಗಳು ಭೀತಿಯಿಂದ ಕಂಗಾಲಾಗ್ತಾರೆ. ಸಮುದ್ರಗಳು ಕ್ಷುಬ್ಧವಾಗ್ತವೆ, ಪರ್ವತಗಳು ವಿವರ್ಣಗೊಳ್ಳತ್ತೆ, ಧರೆ ನಡುಗತ್ತೆ, ಪ್ರಚಂಡ ಮಾರುತಗಳು ಬೀಸ್ತವೆ. ಮಹರ್ಷಿ ಕೌಶಿಕರ ತೇಜಸ್ಸಿಗೆ ಸೂರ್ಯನ ಕಿರಣಗಳೇ ಮಂಕಾಗಿ ಹೋಗುತ್ತೆ. ಪ್ರಳಯ ಕಾಲದ ಅಗ್ನಿಯಂತಹ ಉಗ್ರ ಪ್ರಭೆಯನ್ನ ನೋಡಿ ದೇವತೆಗಳೆಲ್ಲ ಇದು ಹೀಗೆ ಮುಂದುವರಿದರೆ ಸಮಸ್ತ ಸೃಷ್ಟಿಯೇ ಉರಿದು ಭಸ್ಮವಾಗುತ್ತೆ ಅಂತ ಹೆದರುತ್ತಾರೆ. ಬ್ರಹ್ಮದೇವರಲ್ಲಿ ಕೌಶಿಕರ ಅಭಿಲಾಷೆಯನ್ನ ಪೂರ್ತಿಗೊಳಿಸುವುದಕ್ಕೆ ಇದು ಸಕಾಲ. ಕೌಶಿಕರು ಕಾಮ ಕ್ರೋಧಗಳನ್ನ ಇಂದ್ರಿಯಗಳನ್ನ ನಿಗ್ರಹಿಸಿ ಈಗ ಜಿತೇಂದ್ರಿಯರಾಗಿದ್ದಾರೆ, ಬ್ರಹ್ಮರ್ಷಿ ಪದವಿಗೆ ಯೋಗ್ಯರಾಗಿದ್ದಾರೆ. ಆದ್ದರಿಂದ ಅವರಿಗೆ ಬ್ರಹ್ಮರ್ಷಿ ಪದವಿಯನ್ನು ಅನುಗ್ರಹಿಸಿ ಅವರನ್ನು ಆಶೀರ್ವದಿಸಿ ಅಂತ ಪ್ರಾರ್ಥಿಸ್ತಾರೆ. ಆಗ ಬ್ರಹ್ಮದೇವರು ಕೌಶಿಕರಿಗೆ ದೀರ್ಘಾಯಸ್ಸು ಮತ್ತು ಬ್ರಹ್ಮರ್ಷಿ ಪದವಿಯನ್ನು ಅನುಗ್ರಹಿಸ್ತಾರೆ. ಆಗ ಕೌಶಿಕರು ಜ್ಞಾನಿಗಳಲ್ಲಿ ಶ್ರೇಷ್ಠರಾದಂತಹ ವಸಿಷ್ಠರೇ ಬಂದು ನನ್ನನ್ನು ಬ್ರಹ್ಮರ್ಷಿ ಎಂದು ಒಪ್ಪಿಕೊಳ್ಳುವವರೆಗೂ ತಪಸ್ಸನ್ನ ಮುಂದುವರಿಸ್ತೇನೆ ಅಂತ ಹೇಳ್ತಾರೆ. ದೇವತೆಗಳೆಲ್ಲ ಈ ವಿಚಾರವನ್ನ ವಸಿಷ್ಠರಿಗೆ ಅರುಹಿ ಪ್ರಾರ್ಥಿಸ್ತಾರೆ. ವಸಿಷ್ಠರು ಪ್ರಸನ್ನಗೊಂಡು ಕೌಶಿಕರನ್ನ ಬ್ರಹ್ಮರ್ಷಿ ಅಂತ ಒಪ್ಪಿಕೊಳ್ತಾರೆ. ಇಬ್ಬರ ಮಧ್ಯೆ ಉತ್ತಮ ಮಿತ್ರತ್ವ ಸ್ಥಾಪನೆಗೊಂಡು ಲೋಕಪ್ರಿಯರಾಗ್ತಾರೆ.
ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದ್ರೂ ಕೂಡ ತಪಸ್ಸಿನಿಂದ ತಮ್ಮ ಕ್ಷಾತ್ರ ಗುಣಗಳನ್ನು ದಹಿಸಿ ಬ್ರಹ್ಮಜ್ಞಾನವನ್ನು ಪಡೆದು ವಿಶ್ವಾಮಿತ್ರ ಅಂತ ಪ್ರಸಿದ್ಧಿಯಾಗ್ತಾರೆ. ಬಂಧುಗಳೇ, ತಪಶ್ಶಕ್ತಿಯಿಂದ ಅಸಾಧ್ಯವಾದುದನ್ನು ಸಾಧಿಸಬಹುದು ಎಂಬುದನ್ನು ಸಾಧಿಸಿ ತೋರಿಸಿದಂತಹ ವಿಶ್ವಾಮಿತ್ರರ ಕಥೆಯನ್ನ ಕಳೆದ ಕೆಲವು ಸಂಚಿಕೆಗಳಲ್ಲಿ ಕೇಳ್ತಾ ಇದ್ದೇವೆ. ಇಂತಹ ಘನಮಹಿಮರು ದಶರಥ ಮಹಾರಾಜನ ಆಸ್ಥಾನಕ್ಕೆ ಯಾಕಾಗಿ ಬಂದರು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ.